ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಎರಡು ಸಾವಿರದ ಹದಿನಾರರಲ್ಲಿ ತಿಥಿ ಅನ್ನೋ ಚಿತ್ರ ಮೂಡಿಸಿದ ಸಂಚಲನ ಅಷ್ಟಿಷ್ಟಲ್ಲ. ಆದ್ರೆ ಅದೇ ಚಿತ್ರದ ನಾಯಕ ನಟ ಈಗ ಕೂಲಿ ಕೆಲಸ ಮಾಡ್ತಿದ್ದಾನೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಆ ಒಂದು ಸಿನಿಮಾ ಆ ನಟನಿಗೆ ತುಂಬಾ ದೊಡ್ಡ ಹೆಸರನ್ನ ತಂದುಕೊಟ್ಟಿತ್ತು. ಆ ನಂತರ ಅನೇಕ ನಿರ್ದೇಶಕ ನಿರ್ಮಾಪಕರು ಆತನನ್ನ ಹೀರೋ ಆಗಿ ತಗೊಂಡು ಸಿನಿಮಾ ಮಾಡೋದಕ್ಕೆ ತಯಾರಾಗಿದ್ರು. ಆದ್ರೆ ಒಂಬತ್ತು ವರ್ಷಗಳ ನಂತರ ಆ ಹೀರೋ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ಇದ್ರ ಬಗ್ಗೆ ಇಲ್ಲಿದೆ ಒಂದು ವಿಶೇಷ ವರದಿ. ಇದು ಸುದ್ದಿ ಕರ್ನಾಟಕ, ನಾನು ಅಕ್ಷತಾ ಕುಲಕರ್ಣಿ. ಕನ್ನಡ ಚಿತ್ರರಂಗದ ಒಂದು ವಿಶೇಷ ಪ್ರಯೋಗಾತ್ಮಕ ಚಿತ್ರ ಅಂದ್ರೆ ಅದು ತಿಥಿ. ರಾಮರೆಡ್ಡಿ ನಿರ್ದೇಶನದ ಈ ಚಿತ್ರ ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಗೆದ್ದಿತು. ಅಷ್ಟೇ ಅಲ್ಲದೆ ಕನ್ನಡ ಪ್ರೇಕ್ಷಕರ ಮೆಚ್ಚುಗೆಯನ್ನು ಗಳಿಸಿತು. ಸೆಂಚುರಿ ಗೌಡ ಹಾಗೂ ಗಡ್ಡಪ್ಪ ಅನ್ನೋ ಪಾತ್ರಗಳು ಸಾಕಷ್ಟು ಜನಪ್ರಿಯತೆ ಗಳಿಸಿದ್ದವು. ಮಂಡ್ಯ ಜಿಲ್ಲೆಯ ಹಳ್ಳಿಗಳಲ್ಲಿ ಬಹುತೇಕ ಹಳ್ಳಿಗರನ್ನೇ ಪಾತ್ರಧಾರಿಗಳನ್ನಾಗಿ ಮಾಡಿಕೊಂಡ ಸಿನಿಮಾ ತಿಥಿ.
ಓ ಒಂದ್ಬಿಡ್ರಪ್ಪ, ನಿಂತ್ಕೊಳ್ಳಿ ಸರಿಯಾಗಿ ಮುಕ್ಕೊಳ್ಳ. ಓ.
ನಾಲ್ಕು ತಲೆಮಾರುಗಳ ಕಥೆಯ ಹಿನ್ನೆಲೆಯಲ್ಲಿ ಕೊನೆಯ ತಲೆಮಾರಿನ ಯುವಕನ ಪಾತ್ರ ವಹಿಸಿದ್ದ ನಟನ ಹೆಸರೇ ಅಭಿಷೇಕ್. ಮೂಲತಃ ನಟನಲ್ಲದಿದ್ರೂ ಅದ್ಭುತ ಹಾಗೂ ಸಹಜ ಅಭಿನಯದ ಮೂಲಕ ಜನಮನ್ನಣೆಯನ್ನ ಗಳಿಸಿದ ಅಭಿಷೇಕ್ ಎಚ್ ಎನ್ ಅವರು ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಒಂಬತ್ತು ವರ್ಷಗಳ ಹಿಂದೆ ತೆರೆಗೆ ಬಂದು ದಾಖಲೆ ಬರೆದಿದ್ದ ಈ ಚಿತ್ರದಲ್ಲಿ ಅಭಿ ಪಾತ್ರವನ್ನ ನಿರ್ವಹಿಸಿದ್ದ ಅವರು ಚಿತ್ರರಂಗದಿಂದ ದೂರ ಉಳಿದು ಬೇರೆ ಕೆಲಸ ಮಾಡ್ತಾ ಇರುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಮಂಡ್ಯ ಜಿಲ್ಲೆಯ ಸುಣ್ಣದ ಕೊಪ್ಪಲು ಗ್ರಾಮದವರಾದ ಅಭಿಷೇಕ್ ತಿಥಿ ಚಿತ್ರದ ಯಶಸ್ಸಿನ ನಂತರ ಬ್ಯಾಕ್ ಟು ಬ್ಯಾಕ್ ಎರಡು ಮೂರು ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿದ್ರು. ಆದ್ರೆ ಚಿತ್ರರಂಗದಲ್ಲಿ ನಿರೀಕ್ಷಿತ ಅವಕಾಶಗಳು ಸಿಗದೆ ಅವರು ನಂತರ ನಾಪತ್ತೆಯಾಗಿದ್ರು. ಈಗ ಕೆಲವು ವರ್ಷಗಳ ಬಳಿಕ ಕ್ಯಾಮೆರಾ ಕಣ್ಣಿಗೆ ಬಿದ್ದಿರುವ ನಟ ಅಭಿಷೇಕ್ ಅವರು ದಿನಗೂಲಿ ಕೆಲಸ ಮಾಡ್ತಾ ಇದ್ದಾರೆ.
ಆ, ಒಂದು ಟೈಮಲ್ಲಿ ದೊಡ್ಡ ಸ್ಟಾರು, ತಿಥಿ ಸಿನಿಮಾ ಪ್ರಖ್ಯಾತಿಯ ಹೀರೋ ಇವರೇ ಅಭಿ ಅಂತ ಅನ್ಬಿಟ್ಟು ಇಲ್ಲಿ ನಮ್ಮ ಗದ್ದೆ ಹತ್ರ ಆ, ಇಲ್ಲಿ ಮರ ತುಂಬಕ್ ಬಂದವ್ರೆ. ಏನಾರ ಮಾತಾಡಿಯಪ್ಪ ಅಭಿ.
ಏನ್ ಮಾತಾಡುವಪ್ಪ, ಸಿನಿಮಾ ಆಫರ್ ಬಂದಿಲ್ಲ, ಇಲ್ಲಿ ಮರಕ್ ಹೋಗ್ಕೊಂಡು ಕೆಲಸ ಮಾಡ್ಕೊಂಡು ನಿಂತೀನಿ.
ಯಾಕೆ ಯಾವ ಸಿನಿಮಾ ಆಫರ್ ಸಿಗ್ತಾ ಇಲ್ವಾ ಈಗ? ಆ, ಇವರೇ ತಿಥಿ ಸಿನಿಮಾದ ಹೀರೋ. ಒಂದು ಟೈಮಲ್ಲಿ ತಿಥಿ ಸಿನಿಮಾ ಎಷ್ಟು ಹೆಸರು ಮಾಡಿತ್ತು ಅಂತ ನಿಮ್ಗೆಲ್ಲ ಗೊತ್ತು.
ಪ್ರಸ್ತುತ ಅವರು ಮರ ಹೊರುವ ಕೂಲಿ ಕೆಲಸ ಮಾಡ್ತಿರುವುದು ವಿಡಿಯೋದಲ್ಲಿ ಕಂಡು ಬಂದಿದೆ. ವಿಡಿಯೋ ಮಾಡಿದವರೊಂದಿಗೆ ಮಾತನಾಡುವಾಗ ತಾನು ಈಗ ಕೂಲಿ ಕೆಲಸವನ್ನೇ ಅವಲಂಬಿಸಿರುವುದಾಗಿ ಅಭಿಷೇಕ್ ಒಪ್ಪಿಕೊಂಡಿದ್ದಾರೆ. ನಾಯಕ ನಟನೊಬ್ಬ ಈ ರೀತಿ ಕೂಲಿ ಕೆಲಸ ಮಾಡ್ತಾ ಇರುವುದು ಹಲವು ಚರ್ಚೆಗೆ ಕಾರಣವಾಗಿದೆ. ತಿಥಿ ಚಿತ್ರದಲ್ಲಿ ಅಭಿಷೇಕ್ ಮತ್ತು ಪೂಜಾ ಅವರ ಸಣ್ಣ ಪ್ರೇಮ ಕಥೆ ಪ್ರೇಕ್ಷಕರ ಗಮನ ಸೆಳೆದಿತ್ತು. ಈ ಸಿನಿಮಾ ಯಶಸ್ಸಿನ ಬಳಿಕ ಪೂಜಾ ಕೂಡ ಒಂದೆರಡು ಚಿತ್ರಗಳಲ್ಲಿ ನಟಿಸಿ ಚಿತ್ರರಂಗದಿಂದ ಕಣ್ಮರೆಯಾಗಿದ್ದಾರೆ.
ಎಷ್ಟೋ ಜನ ಸಿನಿಮಾ ಕೈ ಹಿಡಿಲಿಲ್ಲ ಅಂತ ಕೊರಗಿ ಖಿನ್ನತೆಗೆ ಒಳಗಾಗಿ ಜೀವನವನ್ನೇ ಹಾಳು ಮಾಡಿಕೊಂಡವರು ಇದ್ದಾರೆ. ಹಾಗೆ ನೋಡುವುದಾದ್ರೆ ಅಭಿಷೇಕ್ ಸಿನಿಮಾ ಲೋಕದ ಯಾವ ಭ್ರಮೆಗೂ ಬೀಳದೆ ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಾ ಇರೋದು ನಿಜಕ್ಕೂ ಮೆಚ್ಚತಕ್ಕಂತಹ ವಿಚಾರ. ಅವರ ಶ್ರಮದ ಬದುಕಿಗೆ ಒಳ್ಳೆಯದಾಗಲಿ ಅಂತ ನಾವು ಹಾರೈಸೋಣ. ಇದಾಗಿತ್ತು ಈ ಕ್ಷಣದ ಸುದ್ದಿ ಕರ್ನಾಟಕ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.